Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಮಧ್ಯಾಹ್ನದ ಊಟದಿಂದ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಇಲ್ಲಿ ಅಪ್ಪೆ ಹುಳಿ, ಸೌತೆಕಾಯಿ ಹಸಿ ಎಲ್ಲ ಮಾಡಿದರು. ನಾನು ಪಲಾವ್ ಮಾಡಿದ್ದೆ. ಇಲ್ಲಿ ಬಂದಾಗ ನಾನು ಪಲಾವನ್ನು ಎರಡೆರಡು ದಿನಕ್ಕೆ ಮಾಡ್ತಾ ಇರ್ತೀನಿ. ಮನೇಲಿ ದೀಪಕ್ ಅವ್ರು ಪಲಾವ್ ತಿನ್ನಲ್ಲ, ಇಲ್ಲಿ ಅಪ್ಪನಿಗೂ ಅಷ್ಟಕ್ಕಷ್ಟೇ. ಸೊ ನನಗೆ, ಅಮ್ಮನಿಗೆ, ಯುಕ್ತಾಳಿಗೆಲ್ಲ ತುಂಬ ಇಷ್ಟ. ಊಟ ಎಲ್ಲ ಆದ ನಂತರ ಇಲ್ಲಿ ಚಾಲಿಯನ್ನು ಹೆಕ್ತಾ ಇದ್ದೀವಿ. ಅಂದರೆ ಚಾಲಿ ಫಿಲ್ಟರ್ ಮಾಡೋದಿರುತ್ತೆ. ಸೊಲ್ದಿರೋದನ್ನ ನೋಡಿರ್ತೀರ. ಸೊಲ್ದ ನಂತರ ಅದರಲ್ಲಿ ಗೋಟು ಬೇರೆ, ಚಾಲಿ ಬೇರೆ, ಕ್ಲೀನಾಗಿ ಬಂದಿರೋದು ಬೇರೆ, ಆಮೇಲೆ ಹಾಳಾಗಿರೋ ಅಡಿಕೆ ಬೇರೆ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಆಮೇಲೆ ಮಾರ್ಕೆಟ್ಗೆ ಹಾಕಬೇಕಾಗತ್ತೆ. ಇಲ್ಲಾಂದರೆ ಎಲ್ಲದಕ್ಕೂ ಒಂದೇ ರೇಟ್ ಮಾಡಿದ್ರೆ ಲಾಸ್ ಆಗುತ್ತಲ್ಲ. ಸೊ ಅದಕ್ಕೋಸ್ಕರ ಚೆನ್ನಾಗಿರೋ ಅಡಿಕೆಗೆ ಸಪ್ರೇಟ್ ರೇಟ್ ಇರುತ್ತೆ. ಎಂಥದ್ದು ಎಂತ ಮಾಡ್ತೆ? ಇಲ್ಲಿ ಯುಕ್ತ ಬೇಬಿ ಅಜ್ಜ ಅಜ್ಜಿ ಜೊತೆ ಚಾಲಿ ಎಲ್ಲ ಹೆಕ್ತಾ ಇದ್ದಾಳೆ, ಭಯಂಕರ ಹೆಲ್ಪ್ ಮಾಡ್ತಿದ್ದಾಳೆ.
ಒಂದಕ್ಕೊಂದೂವರೆ ಮಾಡ್ತಾಳೆ ಅವಳು. ಸೆಕೆ ಅಂತ ಹಂಗೆಲ್ಲ ಬಿಚ್ಚಿ ಒಕ್ಕೊಂಡಿದ್ದಾಳೆ ಅವಳು. ಅಂತಾನೆ ಅದೆಂತದ್ದು? ಕವಳನ? ಕವಳನ ಅದು? ಎಂತದ್ದು ಅದು? ಹಾಂ, ಎಂತದೆ? ಹಾಂ, ಎಲ್ಲಿ ಹೋಗ್ತೆ? ಹಾಂ, ಎಂತಕ್ಕೆ? ಎಂತಕ್ಕೆ ಅಲ್ಲೇ? ಎಂತಕ್ಕೆ ಅದು? ಹುಳ ಅರ್ಥ ಹುಳ. ಲಾ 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 ಲಾ.
ಮುಸ್ಸಂಜೆ ಟೈಮಲ್ಲಿ ದಿನನಿತ್ಯದ ಹಾಗೆ ವಾಕಿಂಗ್ ಬಂದ್ವಿ. ಇಲ್ಲಿ ನವಿಲು ಕಾಣಿಸ್ತಾ ಇತ್ತು. ಸೊ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ಕರೆಕ್ಟಾಗಿ ಕಂಡಿಲ್ಲ. ಅಲ್ಲೊಂದು ಮೂರ್ನಾಲ್ಕು ನವಿಲು ಡೈಲಿನೂ ಕಾಣಿಸ್ತಾ ಇತ್ತು. ಅಲ್ಲೇ ಮನೆ ಮಾಡಿರಬೇಕು ಅಂತ ಅಂದ್ಕೊಂಡ್ವಿ. ಇವಾಗ ಸಂಜೆ 7 ಗಂಟೆ ಆಗಿದೆ. ರೇಖಾ ಆಂಟಿ ಬಿಸಿ ಬಿಸಿ ಬಜ್ಜಿ ಮಾಡ್ತಾ ಇದ್ದಾರೆ, ಸೆಕೆ ಸಾಕಾಗಲ್ಲ ಅಂತ, ಮತ್ತೊಂದಷ್ಟು ವೇಟ್ ಗೇನ್ ಆಗಲಿ ಅಂತ. ಮಾನಸ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ, ಏನೇನೋ ಮಾಡ್ತಾ ಇದ್ದಾಳೆ. ಖೀರು ಎಂಥದ್ದು?
ಶಾವಿಗೆ, ಬಾದಾಮಿ ಎಲ್ಲ ಮಿಕ್ಸ್.
ಓಹೋ, ಇವ್ರದ್ದೇ ಬರ್ತಡೇ ಆಗಿತ್ತು, ಬರ್ತಡೇ ಓಡೋದ್ರು. ನಿನ್ನೆ ಆಗಿತ್ತು, ಇವತ್ತು ಮಾಡ್ಕೊಂಡು ತಿಂತಾ ಇದ್ದೀವಿ.
ನಿನ್ನೆ ಮಂಜುಗುಣಿ ತೇರಿಗೋಸ್ಕರ ಬರ್ತ್ಡೇ ಸೆಲೆಬ್ರೇಷನ್ ಮುಂದೂಡಲಾಗಿತ್ತು.
ಸೊ ಇವತ್ತು ತಿಂತಾ ಇದ್ದೀವಿ ಬಿಸಿ ಬಿಸಿ ಬಜ್ಜಿ, ಬೋಂಡ, ಹಾಗೆ ಪಾಯಸ.
Happy birthday to you ಅಂತ ಹೇಳು ಮಗ. ಹ್ಯಾಪಿ ಬರ್ತ್ಡೇ ಹೇಳು, ಹ್ಯಾಪಿ ಬರ್ತ್ಡೇ ಹೇಳು, ಹೇಳು ಹ್ಯಾಪಿ ಬರ್ತ್ಡೇ ಕುಟ್ಟಿ ಮಾಮ ಹೇಳು, ಪಡಕ್ನ ಹೇಳು. ನೀ ಗುಡ್ ಗರ್ಲ ಬ್ಯಾಡ್ ಗರ್ಲ ಹೇಳು. Birthday boy, happy birthday, happy birthday man. Latest <laughs> wish ನಂದು, ಲೇಟಾಗಿ ಲೇಟೆಸ್ಟ್ ವಿಶ್, ಲೇಟಾಗಿ ಲೇಟೆಸ್ಟ್ ವಿಶ್ ಅಂದೆ ಗೊತ್ತಾತಾ? ಹಾಂ ಹೇಳು ಕುಟ್ಟಿ ಮಾವಂಗೆ ಹೇಳು.
ಅಪ್ಪ ಪಾಯಸ ತಿಂತೀನಾ?
ಎಂದದಕ್ಕೆ ಬೇಡಪ್ಪ. ಇವತ್ತಿನ ಸಂಜೆ ಸ್ನ್ಯಾಕ್ಸನ್ನು ಇಲ್ಲಿ ತಿಂದಿದ್ದಾಯಿತು. ಹಾಗೆ ನಂತರ ನೋಡಿ ಇಲ್ಲಿ ಮೊಗೆಕಾಯಿ ಮತ್ತು ಬದನೆಕಾಯಿ ಎಲ್ಲ ಬೆಳೆದಿದ್ರು. ಆಮೇಲೆ ಇದು ಅಂಗಿ ಕಸೆ ಅಂತ ಎಲ್ಲ ತರಕಾರಿನ ಮನೆಯಲ್ಲೇ ಬೆಳೆದಿದ್ದಾರೆ. ಇವ್ರ ಮನೆಯಲ್ಲಿ ಹೌಸ್ ಹೆಲ್ಪ್ ಬರ್ತಾರೆ ಗಂಗೆ ಅಂತ, ಅವರು ಹೆಲ್ಪ್ ಮಾಡ್ತಾರೆ.
ದತ್ತ ಬಿಲ್ಲಿ.
ಯುಕ್ತಾಳಿಗೆ ಅಜ್ಜನ ಮನೇಲಿದ್ದರೂ ಅವಳಿಗೆ ಅಪ್ಪನ ಜೊತೆ ಮಾತಾಡ್ತಾನೆ ಇರಬೇಕು, ಆವಾಗವಾಗ ವಿಡಿಯೋ ಕಾಲ್ ಮಾಡ್ತಾ ಇರ್ತಾಳೆ. ಜೊತೆಗೆ ಬೆಳ್ಳಿ ಬೋಬೋ ಅಂತ ಒಂದು ತೋರಿಸಿದ್ನಲ್ಲ ಇನ್ನೇನು ವಿಡಿಯೋದಲ್ಲಿ, ಒಂದು ಸ್ಟ್ರೀಟ್ ಡಾಗನ್ನು ತೊಗೊಬಂದಿದ್ವಿ, ಅದರ ವಿಡಿಯೋ ಕಳಿಸು ಅಂತ ಕಳಿಸ್ಕೊಂಡ್ಲು. ಮತ್ತು ಆವಾಗವಾಗ ಬೆಳ್ಳಿ ಬೋಬೋ ನೋಡೋದು, ವಿಡಿಯೋ ನೋಡೋದು, ಹಾಕ್ಕೊಡು ಅಂತ ಹೇಳೋದು, ಅದನ್ನೇ ಮಾತಾಡಿದ್ಲು. ಅಮ್ಮ ಇಲ್ಲಿ ಕೊಬ್ಬರಿಯನ್ನು ಪೀಸ್ ಮಾಡಿಡ್ತಾ ಇದ್ದಾರೆ. ನೆಕ್ಸ್ಟ್ ಡೇ ಎಣ್ಣೆ ಮಾಡ್ಸೋಕೆ ಕೊಡಬೇಕು. ಸೊ ಆಲ್ರೆಡಿ ಒಣಗಿಸಿದಾಗಿದೆ, ಲಾಸ್ಟ್ ಡೇ ಮಾತ್ರ ಈ ಥರ ಕಟ್ ಮಾಡಿ ಒಣಗಿಸ್ಬೇಕು, ಎಣ್ಣೆ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಕಟ್ ಮಾಡಿದ ನಂತರ ಒಂದೇ ಬಿಸಿಲಿಗೆ ಹಾಕಬೇಕು, ಮೊದಲಿಗೆಲ್ಲ ಇಡೀ ಕಡೆನೇ ಒಣಗಿಸ್ಬೇಕು, ಕಟ್ ಮಾಡಿದ ನಂತರ ಒಂದೇ ಬಿಸಿಲು ಸಾಕು ಅಂತ ಹೇಳ್ತಾರೆ, ಎಣ್ಣೆ ಜಾಸ್ತಿ ಬರುತ್ತೆ ಅಂತ. ಅಪ್ಪ ಇಲ್ಲಿ ಚಾಲಿ ಕ್ಲೀನ್ ಮಾಡ್ತಿದ್ದಾರೆ. ಒಂದಷ್ಟು ಈ ಥರ ಅಡಿಕೆ ಬರುತ್ತೆ ಮಷೀನಲ್ಲಿ ಸೋಲಿಸಿದಾಗ, ಸುಮಾರು ಒಂದು 8-9 ಕ್ವಿಂಟಲ್ ಸೋಲಿಸಿದಾಗ ಒಂದು 85 kg ಬಂದಿರ್ಬೋದು. ಅದನ್ನು ನೆಕ್ಸ್ಟ್ ಮಷೀನಿಗೆ ಹಾಕಿದರೆ ಕೆಲವೊಂದು ಪುಡಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಕೈಯಲ್ಲೇ ಕ್ಲೀನ್ ಮಾಡೋದು ಬೆಟರ್ ಅಂತ ಕೈಯಲ್ಲಿ ಸುಲಿತಾ ಇದ್ದಾರೆ.
ಅಂದ್ಬಿಟ್ಟು ತಗೋ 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 ತಗೋ. ಹಂಗೆ ಸಿಗ್ತಾವಲ್ಲಿಟ್ರೆ ಈಚೆ ಇಡು. ಏಯ್.
ಸಂಬಂಧ ಇಲ್ಲ. ಅವಾಗ MLA ಆಗಿತ್ತು, ಚೇಂಜ್ ಮಾಡೋದಾಯ್ತಲ್ಲ. MLA ಅವ್ರ ಮೇಲೆ ಬೇಜಾರು ಬಂದಂಗೆ ಮಾಡಿದಾಗಿತ್ತು ಕಾಗೇರಿಯವರು. ಆರ್ಸಿ ಹೋದ್ಮೇಲೆ ತಿರುಗಿ ಬರಲ್ಲ ಇತ್ತು. MP Ananth ಕುಮಾರ್ನೂ ಅಷ್ಟೇ ಆಗಿತ್ತು. ಈಗ ಕಾಗೇರಿಯವರೇ ನಿಂತಾರಲ್ಲ, ಮತ್ತೆ ನೋಡ್ಬೇಕು ಇನ್ನೊಂದ್ಸರಿ MP ಮಾಡಿ ನೋಡೋದು ಅವರು. MLA ಮಾಡಿ ನೋಡಾಯ್ತಲ್ಲ.
ಇಲ್ಲಿ ಒಂದು ಅಲೋವೆರಾ ಇದೆ. ಸೊ ಅಲೋವೆರಾ ಕಟ್ ಮಾಡೋಕೆ ಬಂದಿದ್ದೀನಿ.
ಇದನ್ನು ಇವಾಗ ತಲೆಗೆ ಹಚ್ಕೋತೀನಿ. ಸಿಕ್ಕಾಪಟ್ಟೆ ಹೊಟ್ಟಾಗ್ಬಿಟ್ಟಿದೆ ತಲೆಗೆ. ಅಲೋವೆರಾ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಹೊಟ್ಟು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಅದು ಹಸಿ ಹಾಲು ತೆಗೆದಿಟ್ಟಿದ್ದಿ ತಂಬಾಲು. ಬಾ ನೋಡಲ್ಲ ಬಾ. ಹಂಗೆ ಕಾಣ್ತನಾ? ಹಂಗೆ ಕಾಣ್ತನಾ? ಬಂತು. ತೆಗಿಯಲಿಲ್ಲ, ತೆಗಿಯಕಲಿಲ್ಲ. ವಾವ್, ಎಂತದು? ಹಾಂ ಹಾಂ, ಕೊಡು. ಓ ಹೋ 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 ಹೋ. ಒಂದಷ್ಟು ಚಾಲಿ ಎಲ್ಲ ಕ್ಲೀನ್ ಮಾಡಿದಾಯಿತು. ಇವಾಗ ರೇಖಾ ಆಂಟಿ hairpack ಮಾಡಿದ್ದೀನಿ ಬಾ ಅಂತ ಕರೆದ್ರು. ಸೊ ಇವಾಗ ಹೋಗ್ತಾ ಇದ್ದೀನಿ. ಹೇಳು, ಎಂತ ಹಾಕಿ ಮಾಡಿದ್ದೆ?
ದಾಸವಾಳ ಸೊಪ್ಪು, ದಾಸವಾಳ ಹೂವು, ಮೊಸರು ಹಾಕಿ ಬೇಯಿಸಿ ಫ್ರಿಜ್ಜಲ್ಲಿ ಇಟ್ಟು ತಂಪು ತಂಪು ಮಾಡಿ ಒಣಗಿ.
ಹ್ಞೂ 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 ಹ್ಞೂ.
ಬಿಸ್ಲಿಗೆ ಫ್ರಿಜ್ಜಲ್ಲ, ಫ್ರಿಜ್ಜಿನ ಆಗ್ಲೇ ಹೊಕ್ಕ ಮನ ಕಾಣ್ತು.
This is hair pack, natural hair pack.
ಮೆಂತ್ಯ ಕವು ಮಾಡ್ಕೊಂಡಿದ್ದೆ.
ಅದು ಇಲ್ಲಿ ಹತ್ತಿರ್ತದ್ದು.
Hair pack ಎಲ್ಲ ಹಚ್ಕೊಂಡು ಮನೆಗೆ ಬಂದಿದ್ದಾಯಿತು. ಇಷ್ಟೇ ಇವತ್ತಿನ ಲಾಗು. ನೆಕ್ಸ್ಟ್ ಏನೆಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ಲಾಗಲ್ಲಿ ನೋಡೋಣ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ, ಪೇಜನ್ನು ಲೈಕ್ ಕೂಡ ಮಾಡಿ. Thank you for watching. Bye bye.